KKRDB ಅಧ್ಯಕ್ಷರ ತವರಲ್ಲೇ ಶಾಲೆಯ ದುಸ್ತಿತಿ, ನಿರಂತರ ಮಳೆಗೆ ಸೋರುತ್ತಿರುವ ಶಾಲೆ ವಿದ್ಯಾರ್ಥಿಗಳ ಪರದಾಟ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನನ್ನ ನಿಮ್ಮ ಎಂ ಜೆ. ಮಲ್ಲಾಬಾದ್ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಯಡ್ರಾಮಿ ತಾಲೂಕಿನ ಮಲ್ಲಾಬಾದ್ ಗ್ರಾಮ ಎರಡೂ ಮೂರು ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಗ್ರಾಮದಲ್ಲಿ ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಒಟ್ಟು ಐದು ಕೋಣೆಗಳಲ್ಲಿ ನಾಲ್ಕು ಕೋಣೆಗಳಲ್ಲಿ ಸೋರುವಿಕೆ ಶುರುವಾಗಿದೆ. ಶಾಲೆಯ ಹೊರಗೆ ಕುಂತು ಓದುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೋಣೆಗಳಲ್ಲಿ ಮಳೆ ನೀರು ನಿಂತು ಅವಾಂತರ ಸೃಷ್ಟಿಯಾಗಿದೆ. ಇನ್ನೂರೈವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಇರುವ ಶಾಲೆಯಲ್ಲಿ ಹಲವು ಬಾರಿ ಶಾಸಕರಾದಂಥವರಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಮಳೆ ಬಂದರೆ ವಿದ್ಯಾರ್ಥಿಗಳು ಎಲ್ಲಿ ಓದಬೇಕು ಎನ್ನುತ್ತಿರುವ ಗ್ರಾಮಸ್ಥರು ಮಳೆಗಾಲ ಮುಗಿಯುವವರೆಗೂ ಬೇರೆ ವ್ಯವಸ್ಥೆ ಮಾಡುವಂತೆ ಒತ್ತಾಯಿಸಿದ್ದಾರೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಲ್ಲಾಬಾದ್ ಗ್ರಾಮ ಆದ ಅನ್ನೋದು ನಮ್ಮ ಶಾಸಕರಿಗೆ ಗೊತ್ತದೋ ಇಲ್ಲೋ, ನಾಲ್ಕು ವರ್ಷಗಳಾಯ್ತು ಇದು ಹೇಳ್ತಾ ಇದ್ದಾರೆ. ಯಾರು ಅಧಿಕಾರಿಗಳು ಬರ್ತಿಲ್ಲ, ಶಾಸಕರು ಬರ್ತಿಲ್ಲ. ನಮ್ಮೂರು ಶಾಲೆ ಮಕ್ಕಳಿಗೆ ಕೂಡ್ಲಕ್ಕೆ ಜಾಗ ಇರ್ಲಾರ್ದಂಥ ಪರಿಸ್ಥಿತಿ. ಅಷ್ಟು ಅನುದಾನ, ಇಷ್ಟು ಅನುದಾನ, ಕೆ ಕೆ ಡಿ ಅಧ್ಯಕ್ಷರಾದಂತಾರ ಮಲ್ಲ ಜೇವರ್ಗಿ ತಾಲೂಕಿನವ್ರು ಇದ್ದರು ನಾವು ತಾಲೂಕದ ಈ ಇಲ್ಲ ಅನ್ನೋದು ನಮ್ಮ ಶಾಸಕರಿಗೆ ಗೊತ್ತಿರೋದಂಥ ಪರಿಸ್ಥಿತಿ ಅದ. ಆದ್ರೆ ಮಕ್ಕಳು ಚಿಂತಾಜನಕದಾಗ ಆಗಿ ಹೋಗ್ಬಿಟ್ಟಾರ, ಏನು ಮಾಡ್ಲಾರಂಥ ಪರಿಸ್ಥಿತಿ ಅದ. ಅವರೆಲ್ಲ ನಮ್ಮ ನಮ್ಮ ಶಾಸಕರೇ ಎದಕ್ಕೆ ಬಂತು ಸುಮ್ಮನೆ ಶಾಸಕರು, ಜೇವರ್ಗಿ ತಾಲೂಕು ಶಾಸಕರು ಶಾಸಕರು ಹೆಸರಿಗಿರ್ತಕ್ಕಂಥ ಶಾಸಕರಾಗ್ಯಾರ, ಕಾರ್ಯರೂಪಕ್ಕೆ ಬರ್ಲಾರ್ದಂಥ ಒಂದು ಪರಿಸ್ಥಿತಿ ಅದ. ಮಲ್ಲಾಬಾದ್ ಶಾಲೆ ನೋಡಿದ್ರೆ ನಮ್ಮ ಮಕ್ಳಿಗೆ ಬಿಡ್ಲಾರ್ದಂಥ ಒಂದು ಸ್ಥಿತಿ ಬಂದ, ಅದು ಏನು ಹೇಳಾರ್ದಂಥ ಪರಿಸ್ಥಿತಿ ಅದ ರೀ. ಏನು ಮಾಡೋಕ್ಕಾಗ್ತದೆ ಈಗ? ಲ್ಯಾಂಡ್ ಮೇಲೆ ಬಂದಾರ, ಕೊಟ್ಟಿವಿ, ಎರಡು ರೂಮ್ ಕೊಟ್ಟಿವಿ, ನಾಲ್ಕು ರೂಮ್ ಕೊಟ್ಟಿವಿ, ಬರೀ ಮಾತಿನ ಸರ್ದಾರ ಆಗ್ಯಾರ ಅಷ್ಟೇ. ಯಾವ ಅಧಿಕಾರಿ ಬರಲ್ಲ, ಯಾವ ಲ್ಯಾಂಡ್ ಇಲ್ಲ, ಶಾಸಕರಿಲ್ಲ. ಶಾಸಕರಿಗೆ ಅಂತೂ ಈ ಮಲ್ಲಾಬಾದ್ ಗ್ರಾಮ ಆದೋ ಇಲ್ಲ ಅನ್ನೋದು ಅವ್ರಿಗಂತೂ ಅರ್ಥ ಇಲ್ಲ ಅನ್ನೋಂಥ ಒಂದು ಸ್ಥಿತಿಯಾಗಿ.